ಅರೆಬರೆ ಊಟ ನೀಡಿ ಶಿರಹಟ್ಟಿಯ ವಸತಿ ಶಾಲೆಯಲ್ಲಿ ಮಕ್ಕಳಿಗೆ ಊಟ ಇಲ್ಲದೆ ವಿಲಿ ವಿಲಿ ಯಾತನೆ ಅನುಭವಿಸುವಂತೆ ಮಾಡಿದ್ದಾರೆ. ಆದರೆ ಕರ್ನಾಟಕ ಟಿವಿಯ ವರದಿಯ ಬಳಿಕ ಭಾರಿ ಬದಲಾವಣೆಯಾಗಿದೆ. ವಾರ್ಡನ್ ಮತ್ತು ಪ್ರಿನ್ಸಿಪಲ್ ಅಮಾನತು ಮಾಡಲಾಗಿದೆ. ಇದು ಕರ್ನಾಟಕ ಟಿವಿಯ ಬಿಗ್ ಇಂಪ್ಯಾಕ್ಟ್. ಎಸ್, ಇದು ಗದಗ ಜಿಲ್ಲೆಯ ಶಿರಹಟ್ಟಿ ತಾಲೂಕಿನ ಕಿತ್ತೂರು ರಾಣಿ ಚೆನ್ನಮ್ಮ ವಸತಿ ಶಾಲೆ. ಇಲ್ಲಿ ಅನೇಕ ವಿದ್ಯಾರ್ಥಿಗಳು ವಸತಿ ಸೌಲಭ್ಯ ಪಡಿತಾ ಇದ್ದು, ಕಳೆದ ಕೆಲ ದಿನಗಳಿಂದ ಇಲ್ಲಿ ಊಟದ ಸಮಸ್ಯೆ ಇದೆ. ಮಕ್ಕಳಿಗೆ ಅರೆಬರೆ ಅನ್ನ ಕೊಡ್ತಿದ್ದಾರೆ. ಕೆಲವೊಮ್ಮೆ ಊಟವೇ ಇಲ್ಲದಂತಾಗಿರತ್ತೆ. ಮಕ್ಕಳು ಊಟ ಇಲ್ಲದೆ ಪಾಠ ಕೇಳಲಾಗದೆ ವಾಪಸ್ಸು ಮನೆಗೆ ಹೋಗ್ತಾ ಇರೋದು ಕಂಡು ಬಂದಿದೆ. ಮಕ್ಕಳು ಹಸಿವಿನಿಂದ ಊಟ ಇಲ್ಲದೆ ವಿಲಿ ವಿಲಿ ಒದ್ದಾಡ್ತಿದ್ದಾರೆ. ಕಳೆದ ಎರಡು ದಿನಗಳ ಹಿಂದೆ ನಮ್ಮ ಕರ್ನಾಟಕ ಟಿವಿ ಶಾಲಾ ಮಕ್ಕಳ ಅರೆಬರೆ ಊಟ ನೀಡಿದ ಆರೋಪದ ಬಗ್ಗೆ ವಿಸ್ತೃತವಾಗಿ ಸುದ್ದಿ ಬಿತ್ತರಿಸಿತ್ತು. ಈ ಸುದ್ದಿಗೆ ಈಗ ಸರ್ಕಾರ ಸ್ಪಂದಿಸಿದ್ದು, ಕರ್ತವ್ಯ ಲೋಪದಲ್ಲಿ ಪ್ರಿನ್ಸಿಪಲ್, ವಾರ್ಡನ್ ಸಸ್ಪೆಂಡ್ ಮಾಡಲಾಗಿದೆ. ಪ್ರಿನ್ಸಿಪಲ್ ಡಿಸಿ ನರೇಗಲ್ ಮತ್ತು ವಾರ್ಡನ್ ಶೈಲಾ ಕುರ್ತಕೋಟಿ ಅವರನ್ನ ಕರ್ನಾಟಕ ವಸತಿ ಶಿಕ್ಷಣ ಸಂಸ್ಥೆಗಳ ಸಂಘ ಬೆಂಗಳೂರು ಕಾರ್ಯನಿರ್ವಾಹಕ ನಿರ್ದೇಶಕ ಕಾಂತರಾಜು ಅಮಾನತು ಮಾಡಿ ಆದೇಶವನ್ನು ಹೊರಡಿಸಿದ್ದಾರೆ. ಅಡುಗೆ ಸಿಬ್ಬಂದಿಯನ್ನ ಬದಲಾಯಿಸೋಕೆ ಸೂಚನೆಯನ್ನ ನೀಡಲಾಗಿದೆ. ಕಳಪೆ ರೇಷನ್ ಪೂರೈಕೆ ಮಾಡಿದ ಏಜೆನ್ಸಿಯನ್ನ ಬ್ಲಾಕ್ ಲಿಸ್ಟ್ಗೆ ಸೇರಿಸೋಕೆ ಕೂಡ ಕ್ರಮವನ್ನ ಕೈಗೊಳ್ಳಲಾಗಿದೆ. ನಮ್ಮ ಕರ್ನಾಟಕ ಟಿವಿ ವರದಿ ಮಾಡಿದ ನಂತರ ಕರ್ನಾಟಕ ಅಂದ್ರೆ ಕರ್ನಾಟಕ ಸರ್ಕಾರ ಸ್ಪಂದಿಸಿದ್ದು, ಕೇವಲ ಒಂದು ಶಾಲೆಯಲ್ಲ, ಇಡೀ ವ್ಯವಸ್ಥೆಯ ಕಡೆಗೆ ಸರ್ಕಾರ ಸದ್ಯ ಗಮನ ಹರಿಸಬೇಕಿದೆ.